ಮೂವತ್ತು ವರ್ಷ, ನಲ್ವತ್ತು ವರ್ಷ, ಐವತ್ತು ವರ್ಷದ ಒಳಗಿನವ ಸಾಯಾಕತ್ಯಾವ. ಎಪ್ಪತ್ತು ಎಂಬತ್ತು ವರ್ಷದವ್ರು ಇಲ್ಲ, ಅವ್ರು ಸಾಯಾಕತ್ತಿಲ್ಲ, ಇವ ಸಾಯಾಕತ್ಯಾವ. ಯಾಕಂದ್ರೆ ಕುಡಿಬಾರದನ್ನು ಕುಡಿಯೋದು, ತಿನ್ನಬಾರದನ್ನು ತಿನ್ನೋದು, ಸೇದಬಾರದನ್ನು ಸೇದೋದು. ನೋಡ್ರಿ ಅವ ಇಷ್ಟೆಲ್ಲ ಮಾಡಿ ಎಷ್ಟು ಮಂದಿ ಸಾಯಾಕತ್ತಾರಂತಂದ್ರೆ ಲೆಕ್ಕಿಲ್ಲದಷ್ಟು ಸಾಯಾಕತ್ತಾವ. ಎದ್ರ ಸಲಾಗಿ ಅಂದ್ರೆ ಗೊತ್ತಿಲ್ಲ ನಮಗ. ಪರಮಾತ್ಮ ಬಾಯಿ ಕೊಟ್ಟಾನಂದ್ರೆ ಏನು ಹಾಕಬೇಕಿದ್ರೊಳಗಂತಂದ್ರೆ ಏನು ಬೇಕಾದ್ದನ್ನು ನಾವಿಲ್ಲಿ ಹಾಕಾಕತ್ತೀವಿ, ನಮಗೆ ಗೊತ್ತಿಲ್ಲ. ಪರಮಾತ್ಮ ಈ ಬಾಯಿ ಕೊಟ್ಟಾನಂದ್ರೆ ಇದರೊಳಗೆ ಒಳ್ಳೆಯದಷ್ಟೇ ಹಾಕಬೇಕು. ಈಗ ಕುಡಿತೀವಲ್ಲ ನಾವು ಒಂದಿಷ್ಟು ಕೆಲವೊಂದು ಮಂದಿ, ಅವ್ರಿಗೆ ನನ್ನ ವಿನಂತಿ ಏನಂತಂದ್ರೆ, ಯಪ್ಪ ಅದರಿಂದ ಎಷ್ಟು ಹಾನಿ ಆಗ್ತದಂತಂದ್ರೆ, ಎಷ್ಟು ಹಾನಿ ಆಗ್ತದಂದ್ರೆ ಫಸ್ಟಿಗೆ ಅದು ಒಳಗೆ ಹೋಯಿತು ಅಂದ್ರೆ ಯಾವುದನ್ನು ಕ್ಯಾಚ್ ಮಾಡ್ತದಂತಂದ್ರೆ ನಮ್ಮ ಬುದ್ಧಿಯನ್ನು ಮಾತ್ರ ಕ್ಯಾಚ್ ಮಾಡ್ತದ ಅದು. ನಾವು ನಶಾ ಪದಾರ್ಥವನ್ನು ಏನು ಹಾಕ್ತೀವಲ್ಲ ಅದು ಏನಾಗ್ತದಂತಂದ್ರೆ ನಮ್ಮ ಬುದ್ಧಿಗೆನ ಹೋಗಿ ಸ್ಟ್ರೈಕ್ ಮಾಡ್ತದ ಅದು. ಅದನ್ನು ಮೊದಲು ಬಂದ್ ಮಾಡ್ತದ, ಬುದ್ಧಿನ ಕೆಟ್ಟು ಬಿಡ್ತದ. ಯಾರಿಗೇನು ಅನ್ಬೇಕನ್ನೋದು ಗೊತ್ತಾಗೋದಿಲ್ಲ, ಈ ಹೆಂಗೆ ಮಾತಾಡ್ಬೇಕನ್ನೋದು ಗೊತ್ತಾಗಂಗಿಲ್ಲ. ನಾವು ಏನು ಬೇಕಾದ್ದು ಮಾತಾಡ್ತೀವಿ, ಯಾಕಂದ್ರೆ ಅದು ಹೋಗಿ ಬುದ್ಧಿನ ಬ್ರೇಕ್ ಮಾಡಿರ್ತದ ಮೊದಲು. ಅದರ ನಂತರ ಈ ಶರೀರವನ್ನು ಹಾಳು ಮಾಡ್ತದೆ. ಎಷ್ಟು ಮಂದಿ ಲಿವರ್ ಫೇಲ್ ಆಗಲಿಲ್ಲ ಕುಡಿದು ಕುಡಿದು ಕುಡಿದು, ಎಷ್ಟು ಮಂದಿ ಲಿವರ್ ಫೇಲ್ ಆಗಲಿಲ್ಲ, ಎಷ್ಟು ವಿದ್ಯಾ ವಿದ್ಯಾರ್ಥಿಗಳು ಸಣ್ಣವರು ಫೇಲ್ ಆಗಲಿಲ್ಲ ಇದ್ರ ಸಲುವಾಗಿ. ಅದಕ್ಕೆ ನಾವೇನು ಬಹುತೇಕ ನಾವು ಏನು ತಿಳ್ಕೊಂಡಿವಂದ್ರೆ ಅದನ್ನು ಕುಡಿತೀವಂತ ನಾವು ತಿಳ್ಕೊಂಡಿವಿ. ನಾವು ಅದನ್ನು ಕುಡಿಯಾಕತ್ತಿಲ್ಲ, ನಮ್ಮ ಮನೆಯಲ್ಲಿರ್ತಕ್ಕಂಥ ಸಂತೋಷವನ್ನು ಕುಡಿದು ಹಾಳು ಮಾಡಾಕತ್ತೀವಿ ನಾವು. ನಮ್ಮ ತಾಯಿ ಜೊತೆಗಿರ್ತಕ್ಕಂಥ ಸಂಬಂಧವನ್ನು, ಮಕ್ಕಳ ಜೊತೆಗಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯವನ್ನು, ತಂದೆಯಲ್ಲಿರ್ತಕ್ಕಂಥ ಗೌರವವನ್ನು ರಕ್ತದ ಮೂಲಕ ನಾವು ಕುಡಿದು ಹಾಳು ಮಾಡಾಕತ್ತೀವಿ. ನಮಗೆ ಗೊತ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಅದು ಆದ ನಂತರ ಏನೂ ಗೊತ್ತಾಗೋದಿಲ್ಲ. ಇಬ್ಬರು ಬಿಜಾಪುರದಾಗ ತೊಗರಿ ಮಾರಿ ತೋಟಕ್ಕೆ ಹೊಂಟಿದ್ರಂತ, ಊರಿಗೆ ಹೊಂಟಿದ್ರಂತ್ರಿ. ಹಳ್ಳಿಂದ್ರ ಬಂದಿದ್ದರೆ ಹಳ್ಳಿಂದ ಆ ಕಡೆ ತೊಗರಿ ಬಾಳ್ರಿ, ತೊಗರಿ ಮಾರಿ ಮನಗಂಡ ಒಂದು ಐವತ್ತು ಸಾವಿರ ರೂಪಾಯಿದ್ದು ಇಬ್ಬರು ತಕ್ಕ ಬಂಡಲ್ ಆಗಿನ ಕಾಲದೊಳಗೆ ಐವತ್ತು ಸಾವಿರ ರೂಪಾಯಿ ತೊಗೊಂಡು ಹೊಂಟಿದ್ರು. ಇನ್ನೇನು ಊರಿಗೆ ಹೋಗ್ಬೇಕನ್ಕೂಡ್ದ ಏನಾಯಿತು ಅಂತಂದ್ರೆ ಅದರಾಗ ಒಬ್ಬಂದೊಂದು ಈಟಿತ್ತು, ಸ್ವಲ್ಪ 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 ತೊಗೋಬೇಕಂತ ಒಂದ ಏ ಒಂದಿಟ ನೋಡೋ ಬ್ಯಾಡ ಮರ ಕತ್ತಲಾಗ್ಯದ, ಅದಕ್ಕೇನಾಗ್ತದೆ ಸ್ವಲ್ಪ ಮೊದಲು ಸ್ವಲ್ಪ ಹಿಂದುಗಡೆ ಬೇರೆ ಅದರದ್ದು ಮೊದಲು ಬೇರೆ ಅಷ್ಟೇ. ಹೋದರು, ಹೋಗಿ ಸ್ವಲ್ಪ ತೊಗೊಂಡ್ರು, ತಂಪು ಗಾಳಿ ಸ್ವಲ್ಪ ಹೆಚ್ಚಾಯಿತು, ಹೊಂಟಿದ್ರು. ಹೋಗುವಾಗ ಮಾತಾಡ್ಕೋತ ಹೊಂಟ್ರು. ಅವತ್ತು ಹುಣಿವಿತ್ತು, ಚಂದಪ್ಪ ಬಂದಿದ್ದ ಮ್ಯಾಲ. ಅವ ಅಂದ ಹಿಂಗೆ ನೋಡ್ದು, ಚಂದ ಪೆಟ್ಲಕ್ಕೆ ಬಂದಾನು ಅಂದ. ಹುಣಿವಿತ್ರ ದೊಡ್ಡವಿದ್ದವ, ಕೆಂಪಗೆ ಕಾಣ್ತಿದ್ದ. ಚಂದ ಪೆಟ್ಲಕ್ಕೆ ಬಂದಾನ ಅಂದ್ಕೊಳ್ಳ ಮಗ್ಗಲ್ದ ಒಂದ, ಏಯ್ ಹುಚ್ಚ ಚಂದಪ್ಪ ಅಲ್ಲವ ಸೂರ್ಯ ಅದನಂತಿವ ಅಂದ.
ಅವಂದ ಮತ್ತು ಸೂರ್ಯ ಇದ್ರೆ ಬೆಳಕಾಗ್ಬೇಕಲ್ಲೋ, ಏ ಬೆಳಕಿಗೆ ಸದ್ದ ಆಗ್ತದ, ನಸುಕದ ಇನ್ನ ಬೆಳಕಾಗ್ತದ. ಅವ ಸೂರ್ಯ ಇಲ್ಲೋ ನೋಡ ಕತ್ತಲದ ಚಂದ್ರದಾನ. ಇಬ್ಬರಿಗೂ ಮನಗಣ ಜಗಳ ಐತ್ರಿ. ಅಲ್ಲಿ ಮೂರನೇದವ ಬಂದ. ಮೂರನೇದವ ಬಂದ ಕೂಡಲೇ ಇಬ್ಬರು ಕೇಳಿದ್ರು, ಏ ಇವನು ಕೇಳೋಣಗಪ್ಪ, ಇವ್ನು ಕರೆ ಹೇಳ್ತಾನೆ, ಏನು ಸೂರ್ಯನೋ ಏನು ಚಂದಪ್ಪ ನೋಡು ಅಂತೇಳಿ ಕೇಳಿದರು. ಅವ ಬಂದ ಕೂಡಲೇ, ಏಪ ಏ ತಮ್ಮ, ಈ ಇಲ್ಲಿ ಮ್ಯಾಲಿದ್ದವ ಏನು ಸೂರ್ಯನೋ ಏನು ಚಂದಪ್ಪೋ ಅಂತ ಕೇಳಿದ ಕೂಡಲೇ ಅವನು ಫುಲ್ಲಾಗೆ ಬಂದಿದ್ರಿ. ಅವನು ಫುಲ್ಲಾಗೆ ಬಂದಿದ್ದ. ಅವೇನಂದ ಅಂತಂದ್ರೆ, ಅವ ಸೂರ್ಯನೋ ಏನು ಚಂದಪ್ಪೋ ನಮಗೆ ಗೊತ್ತಿಲ್ರಿ, ನಮ್ಮ ಊರಾಗ ಇವ ಇಲ್ಲ ಇಲ್ರಿ ಅಂತ ಅವ ಅಂದ. ನಮ್ಮೂರಾಗ ಇವ ಇಲ್ಲ ಇಲ್ರಿ ಅಂತ ಅವ ಅಂದ. ಅವ ಅಟ್ಟು ಹೇಳಿ ಹೋಗಿಬಿಟ್ಟ. ಇವ್ರು ಹೊಂಟಿದ್ರು, ಹೋಗುರೊಟ್ಟಿಗೆ ಗೋಳು ಗುಮ್ಮಟ ಇತ್ತರ, ಗುಲ್ಬರ್ಗ ರೋಡಿಗೆ ಹೊಂಟಿದ್ರು. ಗೋಳು ಗುಮ್ಮಟ ನೋಡಿದ್ರು, ಹೇ ಮನಗಂಡೈತ್ಲೋ ಮರ ಗೋಳು ಗುಮ್ಮಟ, ಇದನ್ನು ನಮ್ಮೂರಾಗಿದ್ರ ಪಾಡಕ್ಕಿತ್ಲ ಅಂತ ಅದ್ರಾಗ ಒಬ್ಬ ಅಂದ. ಅದಕ್ಕೇನಕ ತೊಗೊಂಡು ಹೋಗೋಣ ನಡಿಲ್ಲ ಅಂದು ಒಬ್ಬ. ತೊಗೊಂಡು ಹೋಗಾಕ ಅದೇನು ಕುಳವಾನ ಎತ್ಕೊಂಡು ಹೋಗಾಕ ದೊಡ್ಡ ಗೋಳು ಗುಮ್ಮಟ ಹೆಂಗೆ ಒಯ್ಬೇಕು ಅಂದ ಕೂಡಲೇ, ಏ ಅವ್ರು ಬಿಡ್ಬೇಕಲ್ಲ ಬಿಜಾಪುರದವ್ರು ಅಂತ ಮಾತಾಡಕತ್ತಿದ್ರು. ಅನ್ಕೂಡ್ದ ಒಬ್ಬ ಬಂದರಿ, ಬೆರಿಕಿ ಮಂದಿರೆ ಶಾಣೆ ಇದ್ದ ಕಲ್ತಿದ್ದವ. ಇವರಿಬ್ಬರು ಕೂಡಿ ಮಾತಾಡೋದು ಕೇಳಿದ್ದ. ಎದುರುಗಡೆ ಬಂದ, ಏನ್ರಿ ಅಂದವ. ಬಂದವ, ಏನಿಲ್ರಿ ಈ ಗೋಳು ಗುಮ್ಮಟೇನು ಕೊಡ್ತಾರಣ ಅಂತ ಕೇಳಾಕತ್ತೀವಿ. ಅವಂದ ಕೊಡ್ತಾರಲ್ರಿ, ಮಾರಾಕಿಟ್ಟದೀವಿ ನಾವು, ಕೊಡ್ತೀವಿ, ಮಾರವ್ರದೀವಿ, ತಗೋತೀರೇನು? ತಗೋತೀವ್ರಿ. ಮತ್ತು ತಗೋಣು ಮೊದಲು ಇದನ್ನು ಹೆಂಗೆ ಕಟ್ಟ್ಯಾರಂತ ಮಾತಾಡ್ಕೊಂತ ಹೋಗುವಾಗ ಅದರಾಗ ಒಬ್ಬ ಬಂದ, ಅದನ್ನು ಹೆಂಗೆ ಕಟ್ಟುದೇನ್ರಿ? ತಳಗ ಪಾಯ ಹಾಕ್ಯಾರ, ಪಾಯ ಹಾಕಿ ಕಟ್ಕೋತ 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 ಮ್ಯಾಲ ಕಟ್ಟ್ಯಾರ. ಅವ ಮತ್ತ ಬಂದ, ಏ ಹುಚ್ಚದೀವ ಅಂದವ. ಕಟ್ಕೋತ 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 ಮ್ಯಾಲ ಹೋಗಿ ಕೆಳಗೆ ಇಳಿದು ಬಂದ್ರೆ ಹೆಂಗ ಅವರು ಏನು ಮ್ಯಾಲ ಹೋದ್ರನ್ನ ಕಟ್ಕೋತ? ಅವ ಮತ್ತ ಬಂದ, ಮತ್ತೆ ಹೆಂಗೆ ಕಟ್ಟ್ಯಾರ? ಏ ಕೆಳಗಿಂದ ಕಟ್ಕೋತ ಕಟ್ಕೋತ ಹೋಗಿಲ್ಲ, ಮ್ಯಾಗಿಂದ ಕಟ್ಕೋತ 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 ಮ್ಯಾಗಿಂದ ಕಟ್ಕೋತ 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 ಕೆಳಗೆ ಬಂದು ಇಳ್ದ ಅವ್ರ ಮನೆಗೆ ಹೋಗಿಬಿಟ್ಟಾರ ಅವ್ರು ಅಂತ ಇವ ಅಂದ. ಅವ ಮೂರನೇದ ಅವ ಬಂದಿದ್ದು ನೋಡ್ರಿ, ಅವ ಹಂಗೆ ಹೇಳಿಲ್ಲ, ಏ ಹಂಗೂ ಮಾಡಿಲ್ಲ ಹಿಂಗೂ ಮಾಡಿಲ್ಲ, ಹ್ಯಾಂಗೆ ಮಾಡ್ಯಾರ ಅಂದ್ರೆ ಆ ಚೌಕ್ ಅಂದತ್ಲೆ ಅದನ್ನು ಮೊದಲು ಕಟ್ಟ್ಯಾರ, ಗುಂಡ್ ಅಂದತ್ಲೆ ಅದನ್ನ ಇಲ್ಲಿ ಹೊರಗೆ ಕುಳವಾನಗತ್ತೆ ಬಡದ ಎತ್ತಿ ಹೋದ ಮ್ಯಾಲೆ ಇಟ್ಟಾರ ಅಂತ ಇವ ಹೇಳ್ದ. ಮೂರು ಮಂದಿ ಅವರೇ. ಅವ ಅಂದ, ಮತ್ತು ಇದನ್ನು ಮಾರುದೈತಿ ನೋಡಿ ಹೆಂಗಂತಂದಾಗ, ಎಟ್ಟಕ್ರಿ ಅಂತಂದಾಗ ನಿಮ್ಮ ಹತ್ತಕ್ಕೆ ರಾಕಿ ಎಟ್ಟದಾವ ಅಟ್ಟಕ್ಕೆ ಸೋಮರಿ, ನಮ್ಮ ಹತ್ತಕ್ಕೆ ನನ್ನ ಹತ್ತಕ್ಕೆ ಐವತ್ತು ಸಾವಿರ ಅದಾವ, ಅವನ ಹತ್ತಕ್ಕೆ ಐವತ್ತು ಸಾವಿರ ಅದಾವ, ಹಾಂ ಅಟ್ಟು ಕೊಟ್ರೆ ಸಾಕು ತೊಗೊಂಡು ಹೋಗ್ರಿ ಅಂದವ. ರೊಕ್ಕ ಕೊಡಂಗಾರ ಅಂದರು ಇಬ್ಬರು ಐವತ್ತೈವತ್ತು ಸಾವಿರ ರೂಪಾಯಿ ಕೊಟ್ಟರು, ತೊಗೊಂಡು ಹೊಂಟವ ಆ ಕಡೆ ಮರೆಗೆ. ಇದನ್ನು ಹೆಂಗೆ ಒಯ್ದೋತ್ ಇಬ್ಬರು ಮಾಡಿದರು, ಮಾತಾಡಿದರು. ಇಲ್ಲ ಒತ್ತುಗೊತ್ತ ಹೋಗೋಣ ನಡಿ ಅಂತ ತಿಳ್ಕೊಂಡು ಅದ್ರ ಹತ್ತಕ್ಕೆ ಹೋದರು, ಅಂಗಿ ಕಳೆದ್ರು, ಆ ನಂತರ ಕೈಯನ್ನು ವಾಚ್ ಬಿಚ್ಚಿದರು, ಕೊಳ್ಳಾಗ ಬಂಗಾರ ಚೈನ್ ಇದ್ದು ಎಲ್ಲ ತೆಗೆದು ಒಬ್ಬರ ಇಟ್ಟರು. ಇಬ್ಬರು ಕೂಡಿ ಹಿಂಗೆ ಹಿಡಿದು ಹ್ಞೂ ಒತ್ತುಗೊತ್ತಾಕತ್ತಿರು. ಒತ್ತುಗೊತ್ತ ಒತ್ತುಗೊತ್ತ ಅದೇನು ಹೋಗುದ ಬಿಡುದ ನಿಶೇನ ಇಳಿದಿತ್ತು ಹೊರತಾಗ ಅದೇನು ಹೋಗಂಗಿಲ್ಲ.
ಅವ ಬಂದ ಒತ್ತಾಕತ್ತಿದೀವು, ತಾಸಾತ್ ಒತ್ತಾಕತ್ತೆ, ಮತ್ತು ಎಡ್ದೂರರ ಬಂದದೀವು ನೋಡೋ ಮರ ಅಂತ ಬಂದ ಕೂಡಲೇ ಅವ ಹಗರ್ಕ ಹಿಂಗೆ ಹೊಳ್ಳಿ ನೋಡ್ದ. ಅವು ಇಟ್ಟಿದ್ರಲ್ರಿ ಅಂಗಿ ಕಳೆದ, ಆನಂತರ ವಾಚ್ ತೆಗೆದ, ಕಿಶಾನ್ ರೊಕ್ಕದ ಪಾಕೆಟ್ ತೆಗೆದ, ನಂತರ ಕೊಳ್ಳನ್ ಚೈನ ಎಲ್ಲ ಏನು ತೆಗೆದಿಟ್ಟಿದ್ರು ನೋಡ್ರಿ. ಅವತ್ರನ್ನ ಅವ ತೊಗೊಂಡು ತಲೆ ಮ್ಯಾಗ ಇಟ್ಕೊಂಡು ಹೊಂಟಿದ್ದವ. ಯಾರು ಈ ರೊಕ್ಕ ಐವತ್ತು ಸಾವಿರ ಐವತ್ತು ಸಾವಿರ ಇಸ್ಕೊಂಡ ಈ ಉತ್ತರನಾಡು ತೊಗೊಂಡು ಹೋಗ್ಬೇಕಂತ ತೊಗೊಂಡು ಹೊಂಟಿದ್ದ, ದೂರ ಹೋಗಿದ್ದ. ಇವ್ರು ಹೊಳ್ಳಿ ನೋಡಿದ್ರಿ ಎಲ್ಲಿಗೆ ಬಂದದಿವಂತ ನೋಡ್ತಾರ, ಏ ನೋಡಲ್ಲಿ ನಾವು ಇಟ್ಟದ್ದು ಎಡ್ದೂರು ಉಳ್ದಾವ. ಇವ ಅವ ತೊಗೊಂಡು ಹೊಂಟಾನ್ರೆ ಎಡ್ದೂರು ಉಳ್ದಾವ ನೋಡು, ಅಲ್ಲಿಂತರ ಬಂದೀವಿ ನಾವು ಒತ್ತಗೊತ್ತ, ಇನ್ನೊಂದು ಇಟ ಐತಿ ಒತ್ತು ನೋಡೋನು ಹೋಗೋಣ ಅಂತ ತಿಳ್ಕೊಂಡ ಇಬ್ರು ಕೂಡಿ ಮಾತಾಡಿದ್ರಂತ. ಕಾರಣ ಏನಂತಂದ್ರೆ, ಯವ್ವ ಮಣಿಯೊಳಗೆ ಎಷ್ಟು ರಾದ್ಧಾಂತ ಆಗ್ತದಂದ್ರೆ ತಾಯಿಗೆ ಶಾಂತಿ ಇರೋದಿಲ್ಲ, ಹೆಂಡತಿಗೆ ಶಾಂತಿ ಇರೋದಿಲ್ಲ, ಮಕ್ಕಳಿಗೆ ಶಾಂತಿ ಇರೋದಿಲ್ಲ. ಸಾಲ್ಯಾಗ ನಿನ್ನ ಮಗ ಹೋದ ಅಂತಂದ್ರೆ ಅಲ್ಲಿ ನಾಲ್ಕು ಹುಡುಗರು ಕುಂತ ಆ ಹುಡುಗಗೆ ನಿಮ್ಮಪ್ಪ ಕುಡುಕ ಅಂತಂದ್ರೆ ಆ ಹುಡುಗನಿಗೆ ಎಷ್ಟು ನೋವು ಅನ್ನಿಸ್ತದ ಮನಸ್ಸಿಗೆ, ಆ ಹುಡುಗನಿಗೆ ಎಷ್ಟು ನೋವು ಅನ್ನಿಸ್ತದ ಮನಸ್ಸಿಗೆ. ಅದಕ್ಕೆ ನಾವು ಅಂಥದನ್ನೆಲ್ಲ ಬಿಡಬೇಕು. ಈ ಪರಮಾತ್ಮ ಬಾಯಿ ಕೊಟ್ಟಾನಂದ್ರೆ ಬಸವಣ್ಣವ್ರು ಭಾಳ ಚಂದ ಬರೀತಾರೆ ನೋಡ್ರಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ. ಪರಮಾತ್ಮ ಶರಣರು ಎಲ್ಲೆಲ್ಲಿ ಏನೇನು ತುಂಬಬೇಕಂತ ಅವ್ರು ಹೇಳ್ತಾರೆ, ಎಲ್ಲೆಲ್ಲಿ ಏನೇನು ತುಂಬಬೇಕಂತ. ಬಾಯಿಯೊಳಗೆ ಏನು ತುಂಬಬೇಕಂತ್ರಿ? ವಚನದಲ್ಲಿ ನಾಮಾಮೃತ ತುಂಬಿ, ನಾವು ಗುಟಕಾ ತುಂಬಿ, ನಾವು ಮಾವ ತುಂಬಿ, ನಾವು ಇವತ್ರನ್ನೆಲ್ಲ ಬಾಯಿಯೊಳಗೆ ತುಂಬುತ್ತೀವಿ. ಆದ್ರೆ ಶರಣರು ಏನು ಹೇಳ್ತಾರಂದ್ರೆ ದಿನದ ಇಪ್ಪತ್ತ ನಾಲ್ಕು ತಾಸು ಹೇ ಪಾಂಡುರಂಗ, ಹೇ ಪರಮಾತ್ಮ, ಹೇ ಬಸವೇಶ, ಪರಮಾತ್ಮನನ್ನು ಸ್ಮರಣೆ ಮಾಡ್ಬೇಕಲ್ರಿ ಇವ. ಅಂದಾಗ ಈ ಜನ್ಮಕ್ಕೆ ಸಾರ್ಥಕತೆ ಬರ್ತದ. ನೀವು ಒಂದೀಟರ ನೆನೆಸ್ತೀರೇನ್ರಿ ಇವ ದೇವ್ರಿಗೆ? ಏನ್ರಿ ಸ್ವಾಮಿ, ನಾವು ದೇವ್ರನ್ನ ನೆನೆಸಲಾರದ ದಿನಾನೇ ಇಲ್ಲ, ಅಟ್ಟು ನೆನೆಸ್ತೀವಿ ನಾವು. ಆದ್ರೆ ಆ ನೆನೆಸಿ ಆ ಆ ನೆನುವಿನಲ್ಲಿ ಆರ್ತನಾದ ಇರ್ಬೇಕ್ರಿ ಅವ, ಆರ್ತನಾದ ಇರ್ಬೇಕು. ಹೆಂಗಂತಂದ್ರೆ ಈ ಈ ನಿಮ್ಮ ಮನೆಯೊಳಗಿರ್ತಕ್ಕಂಥ ಮಗು ಇರ್ತದ ನೋಡ್ರಿ, ಸಣ್ಣ ಕೂಸ ಅಳ್ತದ. ಅದು ಸಣ್ಣ ಕೂಸು ಏನು ಅಳ್ತದಲ್ಲ, ಆ ಅಳುವಿನಲ್ಲಿ ಯಾವ ನಾದ ಇರ್ತದಂತಂದ್ರ ತಾಯಿ ಎಲ್ಲಿರ್ತಾಳ ನೋಡ್ರಿ, ತಾನ ಓಡಿ ಬರ್ಬೇಕಕ್ಕಿ. ಈ ಕೂಸು ಓಡಿ ಹೋಗಂಗಿಲ್ಲ. ಈ ಕೂಸು ಅಳ್ಳಕತ್ತು ಅಂತಂದ್ರ ತಾಯಿ ಎಲ್ಲಿರ್ತಾಳ, ತಾನೇ ಓಡಿ ಬರ್ತಾಳ. ಅಂದ್ರ ಆ ಕೂಸಿನ ಅಳುವಿನಲ್ಲಿ ಎಂತಹ ತಾಕತ್ತಿತ್ತು ಅಂದ್ರೆ ತಾಯಿಯನ್ನ ತಾಯಿ ಇದ್ದಲ್ಲಿ ಕರೆಸುವಂಥ ತಾಕತ್ತಿತ್ತು.
ಹಂಗ ನಮ್ಮ ನಾಮಸ್ಮರಣೆಯಲ್ಲಿ ಏನಿರ್ಬೇಕಂದ್ರೆ ಭಗವಂತನನ್ನ ಅವ ಎಲ್ಲಿ ಇದ್ದರೂ ಅವನೇ ಓಡಿ ಬರಬೇಕು, ಅಂತಹ ಶಕ್ತಿ ಇರಬೇಕು. ಏನು ನಮ್ಮ ನಾಮಸ್ಮರಣೆಯಲ್ಲಿ ಹಂಗೆ ಭಗವಂತನನ್ನು ನಾವು ನೆನೆಸಬೇಕು. ತಾಯಂದಿರ, ನೀವೆಲ್ಲ ನೆನೆಸ್ಬೇಕಂತೀರಿ, ನೆನೆಸ್ತೀರಿ, ಆದರೆ ಏನಪ್ಪ ಅಂತಂದ್ರೆ ದೃಢ ನಿರ್ಧಾರ ಇರೋದಿಲ್ಲ, ದೃಢ ನಿರ್ಧಾರ ಇರೋದಿಲ್ಲ. ದ್ರೌಪದಿ ದ್ರೌಪದಿ ಹೆಂಗ ನೆನೆಸಿದ್ಲು ಪರಮಾತ್ಮನಂತಂದ್ರ, ಮಾನ ಹೋಗುವ ಸಂದರ್ಭದೊಳಗ ಸಾವಿರ ಸಾವಿರ ಪುರುಷರ ಮಧ್ಯದೊಳಗ ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ, ಹೇ ಕೃಷ್ಣ, ಹೇ ಪರಮಾತ್ಮ, ಹೇ ಮುಕುಂದ, ಹೇ ಮುರಾರಿ ಅಂತ ಒಂದು ಎರಡು ಸಾರಿ ಕೂಗುವುದಷ್ಟೇ ತಡ, ಪರಮಾತ್ಮ ಅಕ್ಷಯ ಧಾರೆಯನ್ನು ಕೊಟ್ಟಿದ್ದ, ಸೀರೆಯನ್ನು ಕೊಟ್ಟಿದ್ದ. ಎಷ್ಟು ಸೀರೆಯನ್ನು ಕೊಟ್ಟಂತಂದ್ರೆ ಮೇರು ಪರ್ವತದಷ್ಟು ಸೀರೆ ಬಿತ್ತು. ಬರೇ ಒಂದು ನಾಲ್ಕೈದು ಸರಿ ಕೂಗಿದಳಷ್ಟೇ ರೀ, ನಾಲ್ಕೈದು ಸರಿ ಕೂಗಿದ್ಲಷ್ಟ ಓಡಿ ಬಂದ ಪರಮಾತ್ಮ. ನೀ ನೀವು ಎಷ್ಟು ಸಾರಿ ಕೂಗಿರಿ, ಎಷ್ಟು ಸಾರಿ ನೆನೆಸಿರಿ ಪರಮಾತ್ಮನನ್ನು? ಒಂದು ಸಾರಿಯಾರ ಬಂದಾನೇನು? ಬಂದಿಲ್ಲ. ಯಾಕಂದ್ರೆ ಆ ಅಳುವಿನಲ್ಲಿ, ಆ ಕೂಗಿನಲ್ಲಿ ಅಂತಹ ಭಕ್ತಿ ಇಲ್ಲ ನಮ್ಮಲ್ಲಿ, ಅಂತಹ ನಂಬಿಕೆ ಇಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಏನಿರ್ಬೇಕಂತಂದ್ರೆ ದೃಢವಾದ ನಂಬಿಕೆ ಇರಬೇಕು, ದೃಢವಾದ ನಂಬಿಕೆ ಇರಬೇಕು. ನಿಮ್ಗೆ ಗೊತ್ತಿರಬೇಕು, ದೋಸೆ ಪಿಟ್ಟವ್ಯ ಅಂತ ತಿಳ್ಕೊಂಡ, ದೋಸೆ ಪಿಟ್ಟವ್ಯ ಅಂತ ತಿಳ್ಕೊಂಡ ಒಬ್ಬ ಹೆಣ್ಣು ಮಗಳು, ಒಬ್ಬ ಮುದುಕಿ, ಅರವತ್ತು ಎಪ್ಪತ್ತು ವರ್ಷದ ವಯೋವೃದ್ಧ ತಾಯಿ, ಆಕೆ ಏನೂ ಮಾಡ್ತಿದ್ದಿಲ್ಲ. ದಿನದ ಇಪ್ಪತ್ನಾಲ್ಕು ತಾಸು ಶಿವ ಶಿವ ಪಾಂಡುರಂಗ ಪರಮಾತ್ಮ ಇಷ್ಟು ನೆನೆಸ್ತಿದ್ಲಷ್ಟ. ಅದ್ರ ಜೊತೆಗೆ ಏನು ಮಾಡ್ತಿದ್ಲು ಅಂತಂದ್ರೆ ಆಕೆದೊಂದು ಪದ್ಧತಿ, ಆಕೆ ಹೆಸರ ದೋಷ ಪಿಟ್ಟವೇ ಅಂತ ಬಿದ್ದಿತ್ತು ರೀ. ಆಕೆ ದಿನ ದ್ವಾಸೆ ಮಾಡ್ತಿದ್ಲಂತ ನೋಡ್ರಿ. ನೀವು ಮಾಡ್ತೀರಿ ದ್ವಾಸೆ? ದ್ವಾಸೆ ಮಾಡೋದ ಅದೇನು ಹಗರದ ಏನು ಸ್ವಾಮಿ? ದ್ವಾಸೆ ಮಾಡ್ಬೇಕಾದ್ರೆ ಅಕ್ಕಿ ನೆನೆ ಇಡ್ಬೇಕು, ಅದ್ರ ಕೂಡ ಉದ್ದಿನ ಬ್ಯಾಳಿ ನೆನೆ ಇಡ್ಬೇಕು, ಅವು ನೆನೆದ ಮೇಲೆ ತಾವು ಮಿಕ್ಸರ್ಗೆ ಹಾಕಬೇಕು, ಮಿಕ್ಸರ್ಗೆ ಹಾಕಿ ನೆನೆ ಇಡ್ಬೇಕು, ಆ ನಂತರ ಅದೇ ಚಟ್ನಿ ಮಾಡು. ಭಾಳ ಗದ್ದಲದ ರೀ, ಅದೇನು ಪಟಕನ ಮಾಡೋದನ್ನು ದ್ವಾಸೆದು. ಈಗಿನ ಕಾಲದಾಗ ನಿಮಗೆ ಆಗಂಗಿಲ್ಲ, ಆಗಿನ ಕಾಲದಾಗ ದೋಸೆ ಪಿಟ್ಟವೇ ಪ್ರತಿ ದಿವ್ಸ ಪ್ರತಿ ದಿವ್ಸ ದ್ವಾಸೆ ಮಾಡ್ತಿದ್ಲು. ಆದ್ರೆ ಆ ದ್ವಾಸೆ ಮಾಡಿ ಭಗವಂತನಿಗೆ ನೈವೇದ್ಯ ಮಾಡಲಾರ್ದ ಒಂದು ತುತ್ತು ಬಾಯಾಗ ಹಾಕ್ತಿದ್ದಿಲ್ಲಂತ. ದಿನ ಪ್ರತಿದಿನ ಇದು ಅಡುಗೆ ಮಾಡಿ ಭಗವಂತನಿಗೆ ಪರಮಾತ್ಮನಿಗೆ ನೈವೇದ್ಯ ಮಾಡಲಾರ್ದ ಒಂದು ದಿನಾನೂ ತಿಂತಿದ್ದಿಲ್ಲ. ನೀವು ಹಂಗ ನೋಡ್ರಿ ಅವ, ನೀವು ಏನು ಮಾಡ್ತೀರಂದ್ರೆ ಭಾಳ ಶಾಣಾರ್ ನಮ್ಮವುಗಳು ಅಡುಗೆ ಮಾಡಿದ್ರು ಅಂತಂದ್ರೆ ದೇವರಿಗೆ ನೈವೇದ್ಯ ಹಿಡಿಲಾರ್ದ ಎಂದೂ ನೀವು ತಿನ್ನಂಗಿಲ್ಲ. ಅದಕ್ಕೆ ಭಕ್ತಿ ಅನ್ನೋದು ಎಲ್ಲಾದರೂ ಉಳಿದಿತ್ತು ಅಂದ್ರೆ ತಾಯಂದಿರಲ್ಲಿ ಮಾತ್ರ ಒಂದಿಷ್ಟು ಉಳ್ದದ ರೀ ಅವ. ತಾಯಂದಿರಲ್ಲಿ ಮಾತ್ರ. ನಮ್ಮ ಕಂಪ್ನಿ ಅದು ನಡ ಹಾಗೆ ನಡೆದದ ರೀ, ಹೆಂಗೆ ನಡೆದದ ಹಾಗೆ ನಡೆದದ, ಅವರಲ್ಲಿ ಇಲ್ಲ ಅಂತಲ್ಲ, ಅದರಲ್ಲಿ ನಿಮ್ಮಲ್ಲಿ ಮಾತ್ರ ಬಾರಿ. ಯಾಕಂದ್ರೆ ಪ್ರತಿಯೊಬ್ಬ ಮನೆಯ ಹೆಣ್ಣು ಮಗಳು ಪ್ರತಿಯೊಬ್ಬ ಮನೆಯ ಹೆಣ್ಣು ಮಗಳು ಮುಂಜಾನೆ ಎದ್ದು ಕೂಡಲೇ ಸ್ನಾನ ಮಾಡಲಾರದ ಯಾವ ಹೆಣ್ಣು ಮಗಳು ಬಾಯಿಯೊಳಗೆ ನೀರು ಹಾಕಂಗಿಲ್ಲ. ಹೌದಿಲ್ರಿ? ಒಂದೊಂದು ಹಾಕ್ತಾವ ಬಿಡ್ರಿ ಈಗಿನೂ ಅವೇನು ಬರೀ ಓ ಅವ್ರಿಗೇನು ಸಂಸ್ಕಾರ ಅದು ಇದು ಗೊತ್ತಿರಂಗಿಲ್ಲ. ನಮ್ಮ ಹಿಂದಿನ ಮಂದಿನ ಕೇ ಅವ್ರು ಮತ್ತು ಕಲಿಸಿರ್ತಾರೆ ಅವುಗಳು ಮನ್ಯಾಗ ಮನ್ಯಾಗ ತಾಯಂದಿರು ಹೆಣ್ಣು ಮಕ್ಕಳಿಗೆ ಭಾಳ ಚಂದ ಸಂಸ್ಕಾರ ಕಲಿಸಿರ್ತಾರೆ. ಏಳು ಲಗುಟಿ ಏಳು, ಬಾಂಡೆ ತಿಕ್ಕು, ಕಸ ಹೊಡಿ, ಮುಸುರಿ ತಿಕ್ಕು, ಅಡುಗೆ ಮಾಡು, ಅದನ್ನು ಬೆಳ್ಳುಳ್ಳಿ ಜಜ್ಜು, ಖಾರ ಕುಟ್ಟು, ಇದನ್ನೆಲ್ಲ ನೀವು ಮಾಡಿಸ್ತೀರಿಲ್ಲ ಮನ್ಯಾಗ. ಅದ ನಮ್ಮ ಗಂಡ್ಮಕ್ಕಳು ಹೊಲಕ್ಕೆ ಹೋಗು, ನೀರು ಹಾಸು, ಆ ನಂತರ ನಿಮ್ಮ ಕೆಲಸ ಆ ಬ್ಯಾಂಕಿಗೆ ಹೋಗು, ಅದನ್ನು ಮಾಡಿ. ನೀವೇನ್ರ ಗಂಡ್ಮಕ್ಳಿಗೆ ಹೇಳ್ತೀರೇನ್ರಿ? ನೀವು ಹೇಳಂಗಿಲ್ಲ. ಯಾಕೆ ಹೇಳಿದ್ರು ಅವು ಮಾಡಂಗಿಲ್ಲ. ಅವು ನಮ್ಮ ಗಂಡು ಮಕ್ಕಳು ಮಾಡಂಗಿಲ್ಲ ರೀ. ಅವು ಸುಮ್ಮ ಕೂತು ಬಿಡ್ತಾವೆ, ಫೋನ್ ನೋಡ್ಕೋತ ಟಾಕ್ ಟಾಕ್ ಟಾಕ್, ಅವು ಕೆಲಸನೇ ಮಾಡಂಗಿಲ್ಲ ನಮ್ಮ ಗಂಡು ಮಕ್ಳು. ಹೆಣ್ಣು ಹುಡುಗರು ಹಂಗಿಲ್ಲ, ನೀವೇನು ಹೇಳ್ತೀರಿ ಅದನ್ನು ಮಾಡ್ತಾವೆ. ಎಲ್ಲನೂ ಮನ್ಯಾಗ ಕಲಿಸಿಬಿಟ್ಟಿರ್ತೀರಿ ಹೆಣ್ಮಕ್ಳಿಗೆ, ಅವರು ಅಷ್ಟು ಭಕ್ತಿ ಕಲ್ಕೋತಾರ. ಪ್ರತಿಯೊಂದು ಮನೆಯೊಳಗೆ ಹೆಣ್ಣು ಮಗಳು ಎದ್ದ ನಂತರ ಸ್ನಾನ ಮಾಡಲಾರ್ದ ಬಾಯಿಯೊಳಗೆ ನೀರು ಹಾಕಂಗಿಲ್ಲ ನೀವು. ನಮ್ಮ ಮಂದಿ ಹಂಗವ್ರಿ ಅವರು ಜಳಕ ಒಂದೊಂದು ದಿವ್ಸ ಮಾಡ್ತಾರ, ಒಂದೊಂದು ದಿವಸ ಅವು ಜಳಕದ ಗುಳಿಗಿನೂ ಅದಾವತ್ರಿ. ನಮ್ಮ ಹಳ್ಳೂರು ಬಸೈ ಸ್ವಾಮಿಗಳು ಹೇಳ್ತಿದ್ರು, ನಮ್ಮಲ್ಲಿ ಪ್ರವಚನಕ್ಕೆ ಬರ್ತಿದ್ರೆ, ಯಾಕ್ರಿ ಅಜ್ಜಾರ ಮತ್ತು ಜಳಕ ಮಾಡಂಗಿಲ್ಲನ್ರಿ ಅಂತಂದ್ರೆ, ಇಲ್ಲ ಗುಳಿಗೆ ತಂದದಿವಲ್ರಿ ನಾವು ಅಂತಿದ್ರು ಅವ್ರು. ನಾವು ಅಂದೇವು ಅದ್ರೂ ಗುಳಿಗೆ ಬಂದಾವ ಜಳಕದ್ದು ಜಳಕದ ಗುಳಿಗೆ. ನಾನು ಅಲ್ಲಿ ಒಂದು ಊರಿಗೆ ಪ್ರವಚನಕ್ಕೆ ಹೋಗೀನಿ ರೀ. ಪ್ರವಚನಕ್ಕೆ ಹೋದಾಗ ಅಲ್ಲಿ ನಮ್ಮನ್ನೊಂದು ರೂಮ್ನಾಗ ಇಳಿಸಿದ್ರೆ ಇದು ಇದ್ದಿದ್ದಿಲ್ಲ, ಹೊರಗೆ ಹೋಗ್ಬೇಕಾಗಿತ್ತು. ನಾವು ವಾಕಿಂಗ್ ಆತು ಎಲ್ಲ ಆತು, ಹೊರಗೆ ಹೋಗ್ಬೇಕಾಗಿತ್ತು. ಹೊರಗೆ ಹೋಗುವಾಗ ಒಬ್ಬ ಹಿರಿಯ ಎದುರಿಗೆ ಬರಾಕತ್ತಿದ್ದ. ಮತ್ತು ಮಾತಾಡಿಸ್ಬೇಕು ನೋಡ್ರಿ ನಾವು, ಮತ್ತು ಎಲ್ಲಾರ ಮಾತಾಡ್ಸಲಿಲ್ಲ ಅಂದ್ರೆ ಏನು ಕೇನಾರ ಅನ್ನು ಮಂದಿ ಊರಾಗದು ಮತ್ತು ಹೆಂಗಿರ್ತದೋ ಏನೋ ಗೊತ್ತಿರಂಗಿಲ್ಲ. ನಾನಾ ಮಾತಾಡ್ಸ್ಬೇಕಂತ ತಿಳ್ಕೊಂಡು ಅನುಗುಡದ ಅವನ ಮಾತಾಡ್ಸಿದ. ಇದು ಆಸಾಮಿ ನಮ್ಮೂರ ಅಂದ, ಅಲ್ಲಿದು ಯಾವ್ರದ್ದು ಬಂದದ ಅಂದ. ನಾನು ನೋಡಿ ಅವ ಅವಂದ ಯಾವ ಊರವ್ರು ನೀವು ಅಂದ. ನಾವು ರೀ ಇಂಥ ಊರವ್ರಿ, ಬೆಳಗಲಿ ಅವ್ರಿ, ಮತ್ತು ಇಲ್ಲಿ ಪ್ರವಚನ ಅದ ರೀ, ಅದಕ್ಕೆ ಬಂದದೀವ್ರಿ. ಪ್ರವಚನ ಪ್ರವಚನ ನಡ್ದೈತಿ ಊರಾಗ, ಅದ ಊರವ ಅವ, ಅವಂಗ ಗೊತ್ತಿಲ್ಲ. ನಾ ಅಂದಿ ಜಳಕ ಆಗೈತೇನ್ರಿ ಹಿರಿಯರ ಅಂತಂದಾಗ ಅವ ಏನು ಅನ್ಬೇಕ್ರಿ, ಇವತ್ತೇನು ಸೋಮವಾರನ್ ಜಳಕ ಮಾಡಕ್ಕೆ ಅಂದವ.
ಅಂದ್ರೆ ಸೋಮವಾರಕ್ಕೊಮ್ಮೆ ಜಳಕ ಮಾಡೋ ಕಂಪ್ನಿ ರೀ ನಮ್ಮದು. ನಮ್ಮವುಗಳು ಹಂಗಿಲ್ಲ, ಸ್ನಾನ ಮಾಡ್ಲಾರ್ದ ಬಾಯಿಯೊಳಗೆ ನೀರು ಹಾಕಂಗಿಲ್ಲ, ಜಗಲಿ ಮೇಗಿನ ದೇವರ ಪೂಜೆ ಮಾಡ್ಲಾರ್ದ ನಾಷ್ಟ ಮಾಡಂಗಿಲ್ಲ ನಮ್ಮವುಗಳು. ಅಷ್ಟು ಭಕ್ತಿ ಇರ್ತೀರಿ ನೀವು, ದೇವರಿಗೆ ನೈವೇದ್ಯನೂ ಹಿಡಿತೀರಿ, ಇಲ್ಲ ಅಂತ ಅರ್ಥಲ್ಲ. ಆದ್ರೆ ದೋಷ ಪಿಟ್ಟವೇ ಪ್ರತಿನಿತ್ಯ ನೈವೇದ್ಯ ಹಿಡಿತಿದ್ಲು. ಆದ್ರೆ ನೈವೇದ್ಯ ಹಿಡಿಯೊಳಗೆ ಭಾವನೆ ಇರಬೇಕು. ಸೋಮ ನೈವೇದ್ಯ ಹಿಡೋರು ನಮ್ಮವುಗಳು. ಅದ್ರಾಗ ನೋಡ್ಬೇಕು, ದೇವರಿಗೆ ಹೋಳಿಗೆನ ಬೇರೆ, ಮನ್ಯಾನವ್ರಿಗೆ ಮಾಡೋ ಹೋಳಿಗೆನ ಬೇರೆ. ದೇವರಿಗೆ ಮಾಡಿದ ಹೋಳಿಗೆ ಬಾನ ಕೊಡಾಕ, ಊರು ಸುತ್ತಿನ ದೇವರಿಗೆ ಬಾನ ಕೊಡಾಕ ಹೋಳಿಗೆ ಮಾಡಿರ್ತಾರೆ ನಮ್ಮವುಗಳು. ಏಟಂದ್ರೆ ಇಲಿ ಕಿವಿ ಎಟಟ್, ಅದ್ರಾಗ ಹೂರ್ಣ ಇರಂಗಿಲ್ರಿ ಪಕ್ಕ.